ಓಂ ಭಗವತೆ ವಿಷ್ಣುಮಾಯಿ ನಮೋ ನಮಃ. Namma Nambike ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷವಾಗಿ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯ ಡಿಸೆಂಬರ್ನಲ್ಲಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಶುಭ ಫಲವಿದೆ, ಎಷ್ಟರ ಮಟ್ಟಿಗೆ ಅಶುಭ ಫಲವಿದೆ ಅನ್ನೋದು ಈ ಮಾಸದ ಭವಿಷ್ಯದಲ್ಲಿ ತಿಳಿಸಿಕೊಡ್ತೇನೆ. ವಿಶೇಷದಾಯಕವಾಗಿರ್ತಕ್ಕಂಥದ್ದು ನೋಡಿ, ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ ಈ ಡಿಸೆಂಬರ್ ಮಾಸದಲ್ಲಿರ್ತಕ್ಕಂಥದ್ದು. ಯಾಕಂದರೆ ನೋಡಿದ್ರೆ ಪ್ರಬಲವಾಗಿ ನಾವು ವೃಶ್ಚಿಕ ರಾಶಿಯನ್ನು ತೆಗೆದುಕೊಂಡಾಗ ಡಿಸೆಂಬರ್ ಮಾಸದಲ್ಲಿ ಅಷ್ಟು ಸೂಕ್ತವಿಲ್ಲ. ಯಾಕಂತ ಹೇಳಿದ್ರೆ ಗುರುಬಲ ಅಂತಕ್ಕಂಥದ್ದು ಅಷ್ಟು ಪ್ರಬಲವಾಗಿಲ್ಲ. ಯಾಕಂತ ಹೇಳಿದ್ರೆ ವಿವಾಹದಲ್ಲಿ ಪ್ರಯತ್ನಗಳನ್ನು ಪಡ್ತಾ ಇದ್ದರೆ, ಹಾಗೆ ಕೆಲವೊಂದು ಸಂತಾನಕ್ಕೋಸ್ಕರ ಪ್ರಯತ್ನಗಳನ್ನು ಪಡ್ತಾ ಇದ್ದರೆ ವಿವಾಹದ ನಂತರ, ಹಾಗೆ ಕೆಲವೊಂದು ಕೆಲಸ ಕಾರ್ಯ ವ್ಯವಹಾರದಲ್ಲಿ ಬಹಳಷ್ಟು ಮುಂದುವರಿಯುವಂಥ ಪ್ರಯತ್ನಗಳನ್ನು ಪಡ್ತಾ ಇದ್ದರೆ, ಗುರುವಿನ ಅನುಗ್ರಹ ಅಂತಕ್ಕಂಥದ್ದು ತೀರಾ ಕಮ್ಮಿ ಇಲ್ಲದೆ ಇರೋದ್ರಿಂದ ಸಾಕಷ್ಟು ಸಮಸ್ಯೆಗಳಲ್ಲಿ ಮುಳುಗಾಗುವಂಥದ್ದು, ತೊಂದರೆಗಳನ್ನು ಸಿಗಾಕೊಳ್ಳುವಂಥದ್ದು ಸಾಕಷ್ಟು ತನದಲ್ಲಿದೆ. ಯಾಕಂದರೆ ಡಿಸೆಂಬರ್ ಮಾಸ ಅಂತಕ್ಕಂಥದ್ದು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ವೃಶ್ಚಿಕ ರಾಶಿಯವರು. ಯಾಕಂದರೆ ಅವರಲ್ಲಾಗುವಂಥದ್ದು ಕೆಲವರಿಂದ ಬೇರೆಯವರಿಂದ ಅಪಮಾನ ಅವಮಾನ ಸಾಕಷ್ಟು ಎಲ್ಲ ರೀತಿಯಲ್ಲಿ ತೊಂದರೆಗಳಿಗೆ ಈಡಾಗುವಂತಿರುತ್ತೆ. ಯಾಕಂದರೆ ಇವರು ಎಷ್ಟೇ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ಇವರ ಜೀವನದಲ್ಲಿ ಇವರು ಮುಂದುವರಿಬೇಕನ್ನೋದು ಬಹಳಷ್ಟು ಯೋಚನೆಗಳನ್ನು ಮಾಡ್ತಿದ್ರೆ, ಯಾಕಂದರೆ ಈ ಮಾಸದಲ್ಲಿ ಅಧಿಕವಾದ ಅವಮಾನ ಅಪಚಾರ ಸ್ನೇಹಿತರಿಂದ ಮತ್ತು ಸಂಬಂಧಿಕರಿಂದ, ಕೆಲವೊಂದು ಸ್ನೇಹಿತರಿಂದ, ಎಲ್ಲ ವರ್ಗದವರಿಂದ ಅತಿಯಾದ ತೊಂದರೆಗಳನ್ನು ಕಾಣತಕ್ಕಂಥದ್ದಿರ್ತದೆ. ಯಾಕಂದರೆ ಮೂಲವಾಗಿ ನೋಡಿ, ಗಂಡ ಹೆಂಡತಿಯಲ್ಲಿ ಸಮಸ್ಯೆಗಳು ಅಧಿಕವಾಗಿ ಆಗುವಂಥದ್ದು, ಕೆಲವೊಂದು ಡೈವರ್ಸ್ ಪ್ರಾಬ್ಲಮ್ಗಳಾಗುವಂಥದ್ದಿರುತ್ತೆ. ಹಾಗೆಯೇ ಅಸಮಾಧಾನಗಳು, ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಅಧಿಕವಾಗಿದೆ. ಯಾಕಂದರೆ ವೃಶ್ಚಿಕ ರಾಶಿಯವರು ಬಹಳ ಸೂಕ್ಷ್ಮ ಸ್ವಭಾವದಿಂದ, ಬಹಳಷ್ಟು ತಾಳ್ಮೆಯಿಂದ, ಸಹನೆಯಿಂದ ಈ ಮಾಸದಲ್ಲಿ ಅಧಿಕವಾಗಿ ಇರಬೇಕಾಗುತ್ತೆ. ಹಾಗೆ ಸ್ನೇಹಿತರಿಂದನೂ ಬಹಳ ಸಾಕಷ್ಟು ಮನಸ್ತಾಪಗಳು ಮಾಡುವಂಥ ಕೆಲಸ ಕಾರ್ಯ ವರ್ಗದಲ್ಲೇ ಆಗಿರ್ಬೋದು, ಹಾಗೆಯೇ ಅವರು ಅಧಿಕಾರದಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿದ್ದರೆ ಮೇಲುವರ್ಗದವರಿಂದ ಕೆಳವರ್ಗದಿಂದ ಅವಮಾನ ಅಪಚಾರ ಆಗುವಂಥದ್ದು, ಸಾಕಷ್ಟು ಅಕ್ಕಪಕ್ಕದವರಿಂದ ನಿಷ್ಠುರ ಗುರಿಯಾಗುವಂಥದ್ದು, ಹಾಗೆಯೇ ಸ್ನೇಹಿತರಿಂದ ಸಾಕಷ್ಟು ಎಲ್ಲ ರೀತಿಯಲ್ಲೂ ಕೂಡ ತೊಂದರೆಗಳು ಅವಮಾನಿಸ್ಕೊಳ್ಳುವಂಥದ್ದು ಅಧಿಕವಾಗಿ ರೀತಿಯಿಂದ ಇರ್ತಕ್ಕಂಥದ್ದಾಗಿದೆ. ಹಾಗೆಯೇ ಐದನೇ ಮನೆ ರಾಹು ಇರೋದ್ರಿಂದ ಮಕ್ಕಳಿಂದ ಕಿರಿಕಿರಿ. ಯಾಕಂದರೆ ನೋಡಿ, ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಮಕ್ಕಳಿಂದ ಅವಮಾನ ಆಗುವಂಥದ್ದು, ಅಪಚಾರ ಆಗುವಂಥದ್ದು, ಸಾಕಷ್ಟು ಎಲ್ಲ ಥರದಲ್ಲೂ ಕೂಡ ತೊಂದರೆಗಳಿಗೆ ಈಡಾಗುವಂಥದ್ದು. ಇದು ಬಹಳಷ್ಟು ಕೂಡ ಡಿಸೆಂಬರ್ನಲ್ಲಿ ವೃಶ್ಚಿಕ ರಾಶಿದವರಿಗೆ ಬಹಳಷ್ಟು ತೊಂದರೆಗಳಾಗುವಂಥದ್ದಿರುತ್ತೆ. ಎಲ್ಲ ವಿಷಯದಲ್ಲೂ ತಾಳ್ಮೆ ಸಹನೆಯನ್ನು ತೆಗೆದುಕೊಂಡು ಬಹಳಷ್ಟು ಪ್ರಮುಖವಾಗಿ ಮುಂದುವರಿತಕ್ಕಂಥದ್ದು ಆಗುವಂಥದ್ದಾಗಬೇಕಾಗುತ್ತೆ. ಯಾಕಂದರೆ ಇವರಿಗೆ ಕೆಲಸ ಕಾರ್ಯದಲ್ಲಿ ತೊಂದರೆಗಳಿದೆ, ಅಧಿಕಾರದಲ್ಲಾಗುವಂಥ ತೊಂದರೆಗಳಿದೆ, ಮನೆತನದಲ್ಲಿ ತೊಂದರೆಗಳಿದೆ, ಎಲ್ಲ ವ್ಯವಹಾರಿಕದಲ್ಲಿ. ಯಾಕಂದರೆ ಹೇಳಬೇಕಂದ್ರೆ ಅಷ್ಟು ಸೂಕ್ತ ಅಲ್ಲ ಈ ಡಿಸೆಂಬರ್ ಮಾಸ ಅಂತಕ್ಕಂಥದ್ದು. ವೃಶ್ಚಿಕ ರಾಶಿದವರಿಗೆ ಅಷ್ಟು ಒಳ್ಳೆಯದನ್ನೋದಿಲ್ಲ. ಆದ ಕಾರಣದಿಂದ ಸ್ವಲ್ಪ ಎಲ್ಲ ವಿಷಯದಲ್ಲೂ ಜಾಗ್ರತೆಯಿಂದ ಇರಬೇಕಾಗತ್ತೆ. ವಾಹನದಲ್ಲಾಗಲಾಗಿರ್ಬೋದು, ಒಬ್ಬರಿಗೆ ಹಣಕಾಸು ಕೊಡುವಂಥದ್ರಲ್ಲಾಗಿರ್ಬೋದು, ಯಾವುದೇ ವ್ಯವಹಾರಗಳನ್ನು ಮಾಡುವಂಥದ್ರಲ್ಲಾಗಿರ್ಬೋದು, ಮತ್ತು ಬಹಳ ನಷ್ಟ ಭಯ ಅನುಭವಿಸುವಂಥದ್ದಿರುತ್ತೆ. ವಾಹನಗಳಲ್ಲಿ ಕೆಲವೊಂದು ಗಂಡಾಂತರಗಳೆಲ್ಲ ಅನುಭವಿಸುವಂಥದ್ದು ಬಹಳ ಇರುತ್ತೆ. ಎಲ್ಲೂ ಜಾಸ್ತಿ ವೃಶ್ಚಿಕ ರಾಶಿಯವರು ಈ ಡಿಸೆಂಬರ್ ಕೊನೆಯ ಮಾಸದಲ್ಲಾಗಿರೋದ್ರಿಂದ ಎಲ್ಲೂ ಕೂಡ ನೀವು ಅಷ್ಟು ವಾಹನಗಳನ್ನು ತೆಗೆದುಕೊಂಡು ದೂರ ಪ್ರಯಾಣಗಳನ್ನು ಮಾಡುವುದು ಸೂಕ್ತವಲ್ಲ. ಆದ ಕಾರಣ ಸಾಕಷ್ಟು ನೀವು ಎಚ್ಚರಿಕೆಯಿಂದ ಆರೋಗ್ಯದ ಕಡೆ ಗಮನಗಳನ್ನು ಕೊಟ್ಕೊಂಡು, ಮನೆ ಕಡೆ ಗಮನಗಳನ್ನು ಕೊಟ್ಕೊಂಡು, ವ್ಯವಹಾರಿಕದಲ್ಲಿ ಗಮನವನ್ನು ಕೊಟ್ಕೊಂಡು ಇರೋದ್ರಿಂದ ಸಾಕಷ್ಟು ಸಾಧಾರಣವಾದ ಜೀವನಾಂಶಗಳನ್ನು ಕಾಣತಕ್ಕಂಥದ್ದು ಅಧಿಕವಾದ ರೀತಿಯಲ್ಲಿ ಇದೆ. ಆದ ಕಾರಣಕ್ಕೋಸ್ಕರ ನೀವು ಅತಿ ಹೆಚ್ಚಾಗಿ ಯಾರೊಂದನ್ನು ಕೂಡ ಮನಸ್ತಾಪಗಳನ್ನು ಮಾಡಿಕೊಳ್ಳದೆ, ಭಿನ್ನಾಭಿಪ್ರಾಯಗಳನ್ನು ಮಾಡಿಕೊಳ್ಳದೆ, ಸಾಕಷ್ಟು ಸೂಕ್ಷ್ಮ ಸ್ವಭಾವದಿಂದ ಇರೋದ್ರಿಂದ ಸಾಧಾರಣವಾದ ಯೋಗ ನಿಮ್ಮದಾಗಿದೆ ಈ ಮಾಸದಲ್ಲಿ. ಅಧಿಕವಾದ ಯಾವುದೇ ರೀತಿಯಿಂದ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರಲಿ, ಇಲ್ಲ ಬಿಸ್ನೆಸ್ಗಳದಾಗಿ ಹೊಸ ಹೊಸದಾಗಿ ಬಿಸ್ನೆಸ್ ಕೈ ಹಾಕೋದಾಗಿರಲಿ, ಇಲ್ಲ ರಿಯಲ್ ಎಸ್ಟೇಟ್ ಮಾಡೋದಾಗಿರಲಿ, ಇನ್ನೊಬ್ಬರ ಮೇಲೆ ಹೂಡಿಕೆ ಮಾಡೋದಾಗಿರಲಿ, ವ್ಯವಹಾರದಲ್ಲಿ ಹೂಡಿಕೆಗಳನ್ನು ಮಾಡೋದಾಗಿರಲಿ, ಈ ಥರ ದುಂದು ಹಣಕಾಸಿನೆಲ್ಲ ಖರ್ಚುಗಳನ್ನು ಅಧಿಕವಾದ ಸಿಲುಕಿ ಹಾಕೊಳ್ಳುವಂಥದ್ದು ಇರುತ್ತೆ. ಯಾಕಂದರೆ ಈ ಮಾಸದಲ್ಲಿ ವೃಶ್ಚಿಕ ರಾಶಿಯವರಿಗೆ ಅಷ್ಟು ಸೂಕ್ತವಾದ ಬೆಳವಣಿಗೆ ವಾಗಿ ಇಲ್ಲ. ಆದ ಕಾರಣದಿಂದ ತಾವು ಸೂಕ್ಷ್ಮತೆಯಿಂದ, ಜಾಗ್ರತೆಯಿಂದ ಈ ಮಾಸವನ್ನು ಬಿಟ್ಟು ಸ್ವಲ್ಪ ತಾಳ್ಮೆಯಿಂದ, ಸಹನೆಯಿಂದ ತೆಗೆದುಕೊಂಡು ನಿಮ್ಮ ಇನ್ವೆಸ್ಟ್ಮೆಂಟ್ ಎಲ್ಲ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಈ ಮಾಸದಲ್ಲಿ ಅಧಿಕವಾದ ನಿಮಗೆ 12ನೇ ಮನೆ ಶುಕ್ರ ಇರುವುದರಿಂದ, ಯಾಕಂತ ಹೇಳಿದ್ರೆ ಅಷ್ಟೇ ಸ್ವಲ್ಪ ಆರೋಗ್ಯಕಾರಕದಲ್ಲಿ ಸ್ವಲ್ಪ ಸಮೃದ್ಧಿ ದೃಢ ಆಗುವಂಥದ್ದು, ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಯೋಗದಲ್ಲಿ ಬೆಳವಣಿಗೆ ಆಗುವಂಥದ್ದು ಸಾಧಾರಣವಾದ ಇದೆ ಈ ಮಾಸಗಳು. ಆದ ಕಾರಣಕ್ಕೋಸ್ಕರ ನೀವು ಅತಿ ಹೆಚ್ಚಾಗಿ ಸ್ವಲ್ಪ ಸಾಧಾರಣದಿಂದ ಸಾಧಾರಣ ಯೋಗ ಪ್ರಕಾರದಲ್ಲಿರೋದ್ರಿಂದ ಅಧಿಕವಾದ ಒಂದು ಯೋಗ ಕಾರಕಗಳಂತಕ್ಕಂಥದ್ದಾಗುತ್ತೆ. ಎಚ್ಚರಿಕೆಯಿಂದ ಇದ್ದುಕೊಂಡು ವಾಹನದಲ್ಲಿ, ಹಣಕಾಸಿನಲ್ಲಿ ಇನ್ವೆಸ್ಟ್ಮೆಂಟ್ಗಳನ್ನು ಯಾವುದೇ ರೀತಿಯಿಂದ ಮಾಡದೆ, ಮತ್ತು ನಿಮ್ಮ ಗಂಡ ಹೆಂಡತಿಯಲ್ಲಿ ಎಲ್ಲ ಥರದ ಒಂದು ಸಂಬಂಧ ಮತ್ತು ಗುರುಬಲ ಇಲ್ಲದೆ ಇರೋದ ಕಾರಣಕ್ಕೋಸ್ಕರ ಈ ಮಾಸದಲ್ಲಿ ಯಾವುದೇ ಕೆಲಸ ಕಾರ್ಯ ವ್ಯವಹಾರಗಳನ್ನು ಮಾಡಲಿಕ್ಕೆ ಹೋಗಬಾರದು. ಸಾಕಷ್ಟು ತಾಳ್ಮೆ ಸಹನೆಯಿಂದ ನೀವು ಮುಂದುವರಿಯೋದ್ರಿಂದ ಸಾಕಷ್ಟು ನಿಮಗೆ ವೃದ್ಧಿದಾಯಕವಾಗಿ ಆಗುವಂಥದ್ದಿರುತ್ತೆ. ಹಾಗೆ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. Namma Nambike ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.